ನಮಸ್ಕಾರ, ನಾನು ರಾಜು ಅನಂತ ನಾಯಕವಾಡಿ. ಇವತ್ತು ನಾ ಇನ್ನೊಂದು ಹೇಳ್ತೀನಿ, ದೊಡ್ಡ ದೊಡ್ಡ ಮಾಧ್ಯಮದವ್ರಿಗೂ ಪ್ರ ಸ್ವಲ್ಪ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು Raju Nayakwadi ಒಬ್ಬ ಜನಸೇವಕ ಅಂತ ತಮಗೆ ಗೊತ್ತೈತಿಲ್ಲ. ನೀವು ಬರೀ ಅವ್ರದ್ದು ತೋರ್ಸ್ಕೊಂತೋದ್ರೆ ಅಲ್ರಿ, ಎಲ್ಲರೂ ತೋರಿಸ್ಬೇಕು ನೀವು. Raju Nayakwadi ತಪ್ಪು ಮಾಡಿದ್ರೆ ದೊಡ್ಡ ದೊಡ್ಡ ಮಾಧ್ಯಮದವ್ರು ಹೇಳ್ತೀನಿ ನಾ. Raju Nayakwadi ನೀವು ತಿಳಿದಿರ್ಬೋದು. ಇವತ್ತು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ಇಲ್ಲ ಗೆಲ್ಲಂಗಿಲ್ಲ ಅಂತ ಹಾಕೋಬೇಡ್ರಿ. ಇವತ್ತು ಇತಿಹಾಸದೊಳಗೆ ಎಂತೆಂಥ ಚುನಾವಣೆ ಆಗ್ಯಾವ, ಗೆದ್ದು ಗೆಲ್ತಿ ಅಲ್ಲವ ಸ್ವತನ, ಇವ ಸೋಲ್ತಾನಂತ ಗೆದ್ದಾನ. ಹಾಗಾಗಿ ನಾ ಮಾಧ್ಯಮದವ್ರಿಗೆ ಇಷ್ಟಪಡ್ತೀನಿ, ಯಾರು ನಾಳೆ ಇವತ್ತು ಅವ್ರ ಕಡೆ ಅಧಿಕಾರ ಐತಿ, ನಾನು ನಾಳೆ ನನ್ನ ಕಡೆ ಅಧಿಕಾರ ಇರ್ತೈತಿ, ಅವ ನಾ ವಿಚಾರ ಮಾಡ್ತೈತಿ. ಹಾಗಾಗಿ ಇವತ್ತು ಯಾರು congress ಅವರಾಗಲಿ ಬಿ ಜೆ ಪಿ ಅವರಾಗಲಿ ಪಕ್ಷೇತರ ಅಭ್ಯರ್ಥಿಯಾಗಲಿ ನೀವು ತೋರಿಸುವಂಥ ಕೆಲಸ ಮಾಡಬೇಕು. ಇವತ್ತು ನೀವು ಬರೀ ದೊಡ್ಡ ದೊಡ್ಡ ಮಂದಿ ತೋರ್ಸ್ಕೊಂತ ಹೋದ್ರೆ ಜನಸಾಮಾನ್ಯರ ಪರಿಸ್ಥಿತಿ ಏನ್ರಿ? ಒಬ್ಬ ಸಾಮಾನ್ಯ ವ್ಯಕ್ತಿ ಎಮ್ ಎಲ್ ಎ ಆಗ್ಬಾರ್ದ? ಸಾಮಾನ್ಯ ವ್ಯಕ್ತಿ ಎಂ ಪಿ ಆಗ್ಬಾರ್ದ? ಹಂಗಾಗಿ ಈ ಚುನಾವಣೆಯಲ್ಲಿ ಮಾಧ್ಯಮದವ್ರಿಗೂ ನಾನು ಮನವಿ ಮಾಡ್ತೀನಿ, ಯಾರು ಒಳ್ಳೆ ಕೆಲಸ ಮಾಡೋದು ತೋರಿಸ್ರಿ. ಯಾಕಂದ್ರೆ ಮಾಧ್ಯಮದವ್ರು ನೀವು ಅಡ್ಡಾಡ್ತೀರಲ್ರಿ ಸಿಟಿಯಲ್ಲಿ, ಸಿಟಿಯಲ್ಲಿ ನಿಮ್ಗೂ ಅಷ್ಟೇ ಗೊತ್ತಾಗಿಲ್ಲ ಇವತ್ತು ಧೂಳು ಏನಿದೆ. ಮತ್ತು ಅಂಥ ಪರಿಸ್ಥಿತಿಯಲ್ಲೂ ನೀವು ಪಕ್ಷೇತರಕ್ಕೆ ನಾವು ತೋರ್ಸಂಗಿಲ್ಲ, ಬರೀ ಪಕ್ಷೇತರ ಮಾಡಂಗಿಲ್ಲ, ಅದು ನಿಮ್ಮ ತಪ್ಪು ಕಲ್ಪನೆ ಐತಿ. ಅದಕ್ಕೆ ಯಾರು ಕೆಲಸ ರಿಯಾಲಿಟಿ ಕೆಲಸ ಮಾಡ್ತಾರಲ್ಲ ಅವರು ಒಳ್ಳೆನೂ ತೋರಿಸ್ಬೇಕು, ಅವ್ರು ಕೆಟ್ಟ ತೋರಿಸ್ಬೇಕು. ಸ್ಮಾರ್ಟ್ ಡಿಸಿ ಯೋಜನೆ ತೋರಿಸ್ರಲ್ಲ, ಈಗ smart city B R D C ತೋರಿಸ್ರಲ್ಲ. ಇವತ್ತು ಇಷ್ಟು ಕಳಪೆ ಕಾಮಗಾರಿ ಆಗೈತಿ, ಎಷ್ಟೋ ಬ್ರಿಡ್ಜ್ ತುಂಬಿ ನಾರಾಕತ್ತಾವ, ಎಂಥ ಪರಿಸ್ಥಿತಿ ಅಂದ್ರೆ ಗಂಭೀರ ಪರಿಸ್ಥಿತಿನೇ. ಅದ್ರ ಬಗ್ಗೆ ನೀವು ತೋರ್ ತೋರಿಸ್ಬೋದಲ್ಲ. ಚುನಾವಣೆ ಇದ್ದಾಗ ನಾಯಕರು ಚಲೋ ತೋರಿಸ್ರಿ, ರಾಜು ನಾಯಕ್ ಕೆಟ್ಟ ತೋರಿಸ್ರಿ, ಪ್ರಹ್ಲಾದ್ ಜೋಶಿ ಚಲೋ ತೋರಿಸ್ರಿ, ಕೆಟ್ಟ ತೋರಿಸ್ರಿ, congress ಕೆಟ್ಟ ಚಲೋ ತೋರಿಸ್ರಿ, ಎಲ್ಲ ತೋರಿಸ್ರಿ. ನೀವೇ ತೋರಿಸತ್ತಿಲ್ಲ, ಬರೇ ಅಲ್ಲೇ ಅಲ್ಲೇ ಯಾವ ಅಲ್ಲೇ ರೀ? ಯಾಕಂದ್ರೆ ನೀವು ಇದು ಮಾಡೋದ್ರಿಂದ ಸಾಮಾನ್ಯ ವ್ಯಕ್ತಿ ರಾಜಕಾರಣದಾಗ ಬರಕ್ಕೆ ಹಿಂಜರಿತಾನ. ರಾಜೀವ್ ನಾಯಕ್ ಕೂಡ ಎಲ್ಲ ಹಂಗೆಲ್ಲ ಗೊತ್ತೈತಿ, ರಾಜೀವ್ ನಾಯಕ್ ಸ್ಪೇಸ್ ಮಾಡತ್ತಾನ. ಜನಸಾಮಾನ್ಯರು ಆಗ್ಬಾರ್ದೇನ್ರಿ? ಇವತ್ತು ಅವ್ರದ್ದೇ ಒಂದು ಇರ್ತಲ್ಲ. ಮತ್ತು ನೀವು ಬರೀ ದೊಡ್ಡವ್ರದ್ದು ದೊಡ್ಡವ್ರು ತರ್ಸ್ಕೊಂಡು ಬಿಟ್ಟಂದ್ರೆ ಮತ್ತು ಸಾಮಾನ್ಯ ವ್ಯಕ್ತಿ ಬೆಳೆಯಂಗಿಲ್ಲಲ್ಲ. ಇವತ್ತು ಇನ್ನೊಂದು ಹೇಳ್ತೀನಿ, ಈ ಸಣ್ಣ ಚಾನಲ್ದೊಳಗೆ ನಾನು ಭಾಳ ಕೃತಜ್ಞತೆ ಸಲ್ತೀನಿ. ಯಾಕಂದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿನೂ ಇಷ್ಟು ಸಪೋರ್ಟ್ ಮಾಡತ್ತಿರಲ್ಲ, ಅದು ಒಂದು ನನ್ನ ಪ್ರಾಮಾಣಿಕತೆ ಬೆಲೆ ಅಂತ ಹಾಕತ್ತೀನಿ. ಹಂಗಾಗಿ ಈ ಚುನಾವಣೆಯಲ್ಲಿ ಹೇಳಿನಿ, ನಾನು ನಾಲ್ಕು ಚುನಾವಣೆ ಮಾಡೀನಿ ರೀ. ನಾನು ಸೋಲು ಗೆಲುವು ಲೆಕ್ಕ ಹಾಕಂಗಿಲ್ಲ. ಗೆದ್ದರು ನಿಮ್ಮ ಸೇವೆ ಮಾಡ್ತೀನಿ, ಸೋತರು ನಿಮ್ಮ ಸೇವೆ ಮಾಡ್ತೀನಿ ರೀ. ಇವತ್ತು ಇನ್ನೊಂದು ವಿಶೇಷ ಹೇಳ್ಬೇಕಂದ್ರೆ, ಇವತ್ತು ಧಾರವಾಡ ಜಿಲ್ಲಾದ್ಯಂತ ಎಲ್ಲ ಅಧಿಕಾರಿಗಳು ನನಗೆ ಬೆಂಬಲ ಕೊಡತ್ತಾರ ಸರ್. ಯಾವುದು ನಮ್ಮ ಜನರ ಸೇವೆ ಇತ್ತದ, ಕೆಲಸ ಇತ್ತಂದ್ರೆ ನನಗೆ ಮಾಡ್ಕೊಡತ್ತಾರ, ಸಾಕ್ರಿ. ಎಮ್ ಎಲ್ ಎ ಆದ್ರೆ ಏನೈತಿ, ಎಂ ಪಿ ಏನಾದೈತ್ರಿ ನೋಡ್ರಿ. ಎಂ ಪಿ ಗೆದ್ದರ ಸೇವೆ ಮಾಡೋದಲ್ಲ, ಗೆಲುವು ಸೋಲು ಕ್ಯಾಲ್ಕುಲೇಷನ್ ಮಾಡ್ಬಾರ್ದು ಮನುಷ್ಯ. ನಿರಂತರ ಜನರ ಜೊತೆಗಿರಬೇಕು. ನಾನು ನಾಲ್ಕು ಚುನಾವಣೆ ಸೋತರು ನೆಕ್ಸ್ಟ್ ಡೇ ನಂದು ಅಪ್ಡೇಟ್ ಇರ್ತೈತ್ರಿ. ಇವ್ರು ಎಲ್ಲಿರ್ತಾರೆ ಇವರು
ಈಗ ರೈತರ ಬೆಂಬಲ ಹೆಂಗಿದೆ ಸರ್ ನಿಮ್ಮ?
ಸರ್? ಆಲ್ಮೋಸ್ಟ್ ಎಲ್ಲ ರೈತರ ವಾಸುದೇವ್ ಮೇಟಿ ಅಂತವರು ರಾಜ್ಯಾಧ್ಯಕ್ಷರು, ಅವರು ನನಗೆ ಬೆಂಬಲ ಸುಸಿ ಸುಸಿದ ಮೊನ್ನೆ ಹುಬ್ಳಿ ಬೈದಾರ ಅವರು, ಅವರು ಮಾಡಿದ್ರ. ಮತ್ತು ಅಜ್ಜ ದಿಗ್ ದಿಗಲಾಂಶ ಅಜ್ಜರು ನಮಗೆ ಮೊನ್ನೆ ಮಾತುಕತೆ ಆಗೈತಿ. ಒಟ್ಟು ಈ ಸರಿ ಬದಲಾವಣೆ ಐತಿ ಸರ್.
ಅದು ನಾನು ಹೇಳ್ಬೋದು. ಬದಲಾವಣೆ Raju Nayakwadi ಆಗ್ಬೇಕಂತ ಇಲ್ಲ ಸರ್. ಧಾರವಾಡ ಜಿಲ್ಲಾದೊಳಗೆ ಇವತ್ತು ರೈತರಾಗಲಿ, ಜನಸಾಮಾನ್ಯರಾಗಲಿ, ಬಡ ಕುಟುಂಬದವ್ರು ಏನು ಕಷ್ಟಪಟ್ಟರಲ್ಲ ಸರ್, ಹಾಗಾಗಿ ಜನರು ಬದಲಾವಣೆ ಬೇಕು ಸರ್. ಯಾಕಂದ್ರೆ ಇಪ್ಪತ್ತು ವರ್ಷದಿಂದ ಅಧಿಕಾರಿ ತಮಗೆ ಗೊತ್ತಿರ್ಬೋದು ಸರ್. ನಿಮ್ಮ ಅಧಿಕಾರಿ ಇತ್ತಂದ್ರೆ ಪಕ್ಷೇತರ ಚುನಾವಣೆ ಇದೆ ಸರಲ್ಲ, ಅವ್ರಿಗೆ ಗೊತ್ತೈತಿ. ಪಕ್ಷೇತರ ನಿಂದ್ರೆ ಮಾಧ್ಯಮದವ್ರು ಕವರ್ ಮಾಡಂಗಿಲ್ಲ, ಇಂಡಿಪೆಂಡೆಂಟ್ ಚುನಾವಣೆ ಇದೆ ಸರ್. ನಂಗೆ ನೀವು ಅಷ್ಟು ನೀವು ಅಭಿವೃದ್ಧಿ ಹುಬ್ಬಳ್ಳಿ ಧಾರವಾಡ ಅಭಿವೃದ್ಧಿ ಅಂದರೆ ಸರ್, ಇವತ್ತು ತಗೊಳ್ತೀನಿ ಹುಬ್ಬಳ್ಳಿ ಧಾರವಾಡದವ್ರು ಎಂಥ ಪರಿಸ್ಥಿತಿ ಇದೆ ಸರ್ ಅದು. ಇವತ್ತು ಒಂದೊಂದು ಏರಿಯಾದಾಗ ನಿಮ್ಗೆ ತೊಗೊಂಡು ಹೋಗ್ತಿ ತೊಗೊಂಡು ತೋರಿಸ್ ನಿಮ್ಗೆ ತೋರಿಸ್ತೀನಿ ಸರ್. ನೀವು ಅಂತೀರಿ ಇದು ನೀವು ಹುಬ್ಳಿ ಕರ್ಕೊಂಡ್ಬಂದಿರೋ ಯಾವ್ದಾರು ಹುಬ್ಳಿಯಿಂದ ಲಾಸ್ಟ್ ಬೌಂಡ್ರಿ ಕರ್ಕೊಂಡ್ಬಂದಿರ ಅಂಥ ಗಂಭೀರ ಪರಿಸ್ಥಿತಿ ಸಿಟಿ ಒಳಗೆ ಸರ್. ಇವತ್ತು Hosur sir, heart of city, ಅಲ್ಲಿ ಯಾಕೆ ಸ್ಲಮ್ ಮನೆ ಅದಾವ? ಹೆಗ್ಗೇರಿ ಜೆ ಪಿ ನಗರ ಅಲ್ಲಿ ಯಾಕೆ ಸ್ಲಮ್ ಮನೆ ಅದಾವ? ಮತ್ತು ಇವ್ರು ಡೆವಲಪ್ಮೆಂಟ್ ಮಾಡಕತ್ತಾರೆ ಇವರು. ಇವರು ಡೆವಲಪ್ಮೆಂಟ್ ಏನಾಗತ್ತ, ತಾವು ಡೆವಲಪ್ಮೆಂಟ್ ಆಗತ್ತಾವ, ತಾವು ಡೆವಲಪ್ಮೆಂಟ್ ಆಗತ್ತ. ಒಟ್ಟು ಜನಸಾಮಾನ್ಯರ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ. ಯಾಕಂದ್ರೆ ಸರ್ ಇವತ್ತು ಏನಾಗೈತಿ, ಇವತ್ತು ಚಾ ಮಾರೋರು ಪ್ರಧಾನಮಂತ್ರಿ ಆಗ್ಯಾರ ಅಂತ ಹೇಳ್ತೀರಿ. ನಾನು ಒಬ್ಬ M P M L M P ಯಾಕೆ ಆಗ್ಬಾರ್ದ್ರಿ? ನೋಡ್ರಿ, ಜನರ ಒಂದು ಒಲವು ಇತ್ತಂದ್ರೆ ಜನರು ಯಾವುದೋ ಅಧಿಕಾರ ಕೊಟ್ಟ ಕೊಡ್ತಾರೆ. ಮತ್ತು ಇನ್ನೂ ಯಾವುದೋ ಹೇಳ್ತೀನಿ, ಯಾವುದೂ ಕೆಲಸ ತಗೋಗ ನಿಸ್ವಾರ್ಥ ಸೇವೆ ಮಾಡಿರಿ. ಇವತ್ತು ಬಿ ಜೆ ಪಿದವ್ರಿಗೆ ಹೇಳ್ತೀನಿ ಸರ್, ಅಟಲ್ ಬಿಹಾರಿ ವಾಜಪೇಯಿ, ರಾಮಕೃಷ್ಣ ಹೆಗಡೆ, ಜೆ ಎಚ್ ಪಾಟೀಲ್ ಅಂಥವ್ರು ನೋಡಿ ನಾನು ರಾಜಕಾರಣ ಮಾಡತ್ತೀನಿ ರೀ. ನಿಮ್ಮಂಥ ರಾಜಕಾರಣ ಮಾಡಾಕತ್ತಿಲ್ಲ. ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಬಗ್ಗೆ ಯಾಕೆ ನಾವು ಇವತ್ತು ನಿಲ್ಲಿಸ್ತಂದ್ರೆ, ಅವ್ರು ತೀರ್ಕೊಂಡಾಗ ಸರ್, ಅವ್ರು ತಮ್ಮ ಥರ್ಟಿ ಫೋರ್ಟಿ ಸೈಟು ಲೈಬ್ರರಿ ಕೊಟ್ಟರಿ. ಇವರು ಬಿ ಜೆ ಪಿಯವರು ಅಂಥ ನಾಯಕರದ ಇವತ್ತು ಹೆಸರು ಕರ್ಸಾತಾರೆ ಇವರು ಇವತ್ತು ಬಿ ಜೆ ಪಿದವ್ರು. ಇವತ್ತು ಇವತ್ತು congress ಮ್ಯಾಗ ನೀವು I T raid ಹಾಕ್ತೀರಿ, ನಿಮ್ಮ ಪಕ್ಷದವ್ರಿಗೆ ಯಾಕೆ ಹಾಕಂಗಿಲ್ಲ ನೀವು? ನಿಮ್ಮ ಪಕ್ಷದವ್ರು ಎಲ್ಲ ಸಾಚಾದಾರ? ನಿಮ್ಮ ಪಕ್ಷದವ್ರ ಕಡೆ ಪ್ರಾಪರ್ಟಿ ಇಲ್ವಾ? ನೀವು ಏನು ಮಾಡಾಕತ್ತೀರಿ? ಒಟ್ಟು ಯಾರು ಬಿ ಜೆ ಪಿಯವ್ರು ಮಾತಾಡ್ತೀರಿ ಅವ್ರ I T E D ಅಲ್ರಿ. ನಿಮ್ಗೆ ಅಷ್ಟು ವ್ಯಕ್ತಿ ವರ್ಚಸ್ ಅಂದ್ರೆ ಪ್ರಾಮಾಣಿಕವಾಗಿ ಚುನಾವಣೆ ಇಲ್ಲಂದ್ರೆ ಹಿಂಗೆ ಮಾಡಿ ಚುನಾವಣೆ ಪಾರದರ್ಶಕ ಚುನಾವಣೆ ಆಗ್ಬೇಕಂದ್ರೆ ಎಲ್ಲ ಕ್ಯಾಂಡಿಡೇಟ್ ಮೊಬೈಲ್ ಬಂದ್ ಮಾಡಿಬಿಡ್ರಿ, ಎಲ್ಲ ಕ್ಯಾಂಡಿಡೇಟ್ ಮೊಬೈಲ್ ಬಂದ್ ಮಾಡಿರಿ, ಚುನಾವಣೆ ಆಗಲಿ, ರಿಯಾಲಿಟಿ ಗೊತ್ತಾಗ್ತಾವ. ಅಂದ್ರೆ ಯಾರ ಹೆಂಗೆ ಚುನಾವಣೆ ಮಾಡ್ತಾರೆ, ಅದಕ್ಕೇನು ಮಾಡ್ತಾರೆ ಇವರು? ನಾ ಹೇಳ್ತೇನೆ ನಿಮ್ಗೆ ಗೊತ್ತಾ ಸರ್, ನಮ್ಮ ಮೊಬೈಲ್ ಇರ್ತಾವಲ್ಲ ಅದು ಬಂದ್ ಮಾಡಿಬಿಡ್ರಿ. ಚುನಾ ಯಾರ ಅವ್ರು ಪಬ್ಲಿಕ್ ಮಾಡಿ ಎಲ್ಲ.
ಅಂದ್ರೆ ಈಗ ನಿಮ್ಮ ಪ್ರಕಾರ ಈಗ ಸೋಷಿಯಲ್ ಮೀಡಿಯಾಲಿಂದ ಎಲ್ಲ ಚುನಾವಣೆ ಆಗುವಂಥದ್ದು ಅಂತ ಲೆಕ್ಕ.
ಹ್ಞೂ
ಚುನಾವಣೆ ಆಗ್ತಾ ಇರೋದು, ಅವ್ರ ಬೆಂಬಲ ಸಿಗ್ತಾ ಇರೋದು ಎಲ್ಲ ಸೋಷಿಯಲ್ ಮೀಡಿಯಾ.
ಮತ್ತು ಅವರಿಂದ ರೀ, ಮತ್ತು ಇವರಲ್ಲಿ ಅಲ್ರಿ, ಇವ್ರದ್ದು ಇನ್ನೂ ಮಟ್ಟ ಅವ್ರ ಪ್ರಾಬ್ಲಮ್ ಹೇಳ್ತಾನ. ಬಿ ಆರ್ ಟಿ ಎಸ್ ಬಗ್ಗೆ ಯಾಕೆ ತೋರ್ಸತ್ತೆ ಟಿ ವಿದವರು? ಹದಿನೈದು ನೂರು ಕೋಟಿ ಮಾಧ್ಯಮದ ಪೇಪರ್ ಕೊಟ್ಟಿನಲ್ರಿ, ನೂರ ಮೂವತ್ತು ಕೋಟಿ ಪೇಪರ್ ಕೊಟ್ಟಿನಿ, ಇನ್ನೂ ಮಟ್ಟ ಪ್ರಹ್ಲಾದ್ ಜೋಶಿ ಪ್ರಶ್ನೆ ಮಾಡ್ರಿ ನೀವು. ರಾಜೀವ್ ನಾಯಕ್ ಆರೋಪ ಮಾಡ್ದಂತರ ಯಾವ ರೀತಿ ನೀವು ಮಾಧ್ಯಮ ಒಂದು ಸಂವಿಧಾನ ಹಂಗದು. ಯಾಕಂದ್ರೆ ಮತ್ತೆ ಇವ್ರು ಪ್ರಶ್ನೆ ಮಾಡಲಿ, ಮತ್ತೆ ಯಾರು ಪ್ರಶ್ನೆ ಮಾಡ್ಬೇಕು ಅಂದ್ರೆ ಈ ಏನು
ಅವ್ರು ತೋರಿಸ್ತಾ ಇದಾರಲ್ಲ, ಬಜೆಟ್ ಇದೆ ಅಂತ, ಬಜೆಟ್ ಸರ್ಕಾರಿಗೆ ಅವ್ರು ಬಜೆಟ್ ತೋರಿಸ್ಯಾರಲ್ಲ.
ಸರ್, ಇಪ್ಪತ್ತು ವರ್ಷದ ಹುಬ್ಬಳ್ಳಿ ಧಾರವಾಡ ಅಭಿವೃದ್ಧಿ ಆಗಿರ್ರಿ. ಇಪ್ಪತ್ತು ಬ ಇಪ್ಪತ್ತಂದ್ರೆ ಇಪ್ಪತ್ತು ವರ್ಷ ಅನುಭವ ಅವ್ರದ್ದು, ಮತ್ತು ಕೇಂದ್ರ ಸಚಿವರು ಇವರು. ಎಲ್ಲಿ ಅಭಿವೃದ್ಧಿ ಐತ್ರಿ? ಅವ್ರು ಅಭಿವೃದ್ಧಿ ಮಾಡ್ತಾರೆ ಅಂತಾರಲ್ಲ, ಎಲ್ಲ ಮಾಧ್ಯಮದವ್ರು ಹೇಳಿದ್ರು ಬರ್ರಿ ಬೈಕ್ ತೊಗೊಂಬರ್ರಿ ಎಲ್ಲರೂ, ನಾನು ಬೈಕ್ ತೊಗೊಂಬರ್ತೀನಿ, ಅಡ್ಡಾಡ್ರಿ ನೀವು. ಶರ್ಟ್ ಚೇಂಜ್ ಮಾಡ್ಬೇಕು ನಾವು, ಶರ್ಟ್ ಚೇಂಜ್, ಇದೇ ನಿಮ್ಮ ಡೆವಲಪ್ಮೆಂಟ್. ಅದು ಮಾಧ್ಯಮದವ್ರು ಯಾಕೆ ಹೇಳ್ತಿಲ್ಲ? ದೊಡ್ಡ ಚಾನಲ್ವರು ದೊಡ್ಡ ಮಾಧ್ಯಮದವ್ರು ಯಾಕೆ ಹೇಳ್ತಿಲ್ಲ? ಅಂದ್ರೆ ದೊಡ್ಡ ಪಕ್ಷದವ್ರು ನಿಂತರ ಅರ್ಥ ಮಾಡಿದ್ರೆ ಅಂದ್ರೆ ಜನಸಾಮಾನ್ಯ ಒಬ್ಬ ಸಾಮಾನ್ಯ ಲೇಬರ್ ಎಮ್ ಎಲ್ ಎ ಆಗ್ಬಾರ್ದ ಅಲ್ರಿ? ನೀವು ಅಡ್ಡಾಡ್ತಿರಲ್ರಿ ಸಿಟಿಯಲ್ಲಿ. ಮೊನ್ನೆ ಮಾಧ್ಯಮದ ಅದು ಪ್ರಶ್ನೆ ಹಾಕಿದ್ದೆ, ನೂರ ಮೂವತ್ತು ಕೋಟಿ ರಾಜ ಅವ್ರು ಅಂತಿದ್ರೆ, ಏನು ಸರ್ ನೀವು ಮಾಧ್ಯಮ ಬರೀ ನೀವು ಪೇಪರ್ ತೋರಿಸ್ತೀರಿ, ಆಮ್ಯಾಗ ಅದು ಆ್ಯಕ್ಷನ್ ತೊಗೊಂಡಿ ಅಂದ್ರೆ ಅಲ್ರಿ. ಆರು ತಿಂಗಳ ನೂರ ಮೂವತ್ತು ಕೋಟಿ ದಾಖಲಾತಿ ನೀವು ಕೊಟ್ಟಿದ್ರಿ, ಪ್ರಶ್ನೆ ಮಾಡ್ರಲ್ಲ, ಕೇಳ್ಬೋದಲ್ಲ ಅವರು ಜನಪ್ರತಿನಿಧಿಗೆ. ಮತ್ತು ಜನಪ್ರತಿನಿಧಿ ಕೆಲಸ ಏನು ಸರ್? ಅನ್ನ ತಂದ ಮ್ಯಾಗ ಡೆವಲಪ್ಮೆಂಟ್ ಅಂತ ಹೇಳೋದು, ಮಾಧ್ಯಮದವ್ರು ಯಾಕೆ ಪ್ರಶ್ನೆ ಮಾಡತ್ತಿಲ್ಲ? ಮತ್ತು ಇವರು ಇವರು ಈ ಸರ್ ಒಂದೇ ಇವರು Congress B J P adjustment politics. ಇವತ್ತು ಹುಬ್ಬಳ್ಳಿ ಧಾರವಾಡ ಅಭಿವೃದ್ಧಿ ಆಗ್ಲಕ್ಕ ಕಾರಣ ಇವರಿಬ್ಬರ ದುರಾಳಿತ, congress ಹಾಗೂ ಬಿ ಜೆ ಪಿ ದುರಾಳಿತ. ಇವತ್ತು ಯಾವುದೇ ಸರ್ಕಾರ ಬಂದರೂ ಹುಬ್ಬಳ್ಳಿ ಪರಿಸ್ಥಿತಿ ಏನೈತ್ರಿ? ಮೊನ್ನೆ ಬಿ ಆರ್ ಡಿ ಸರ್ ಒಂದು ಕೋಟಿದ ಹೊಡೆದ್ರು, ಅದು ಯಾರು ದುಡ್ಡು ರೀ? ಬಸ್ ಸ್ಟ್ಯಾಂಡ್ ಹತ್ರ ಐದು ಹೋಟ್ಲದ್ರ ಒಂದು ಕೋಟಿ ಅದು ಕಟ್ಟಿದ್ರೆ, ಅದು ಹೊಡೆದ್ರೆ ಯಾರ ದುಡ್ಡಿದು? ಜನಸಾಮಾನ್ಯರ ಕಷ್ಟಪಟ್ಟು ದುಡ್ಡು ನೀವು ಹಿಂಗೆ ಮಿಸ್ಯೂಸ್ ಮಾಡ್ಕೊಳತ್ತೀರಿ. ಇದು ಯಾಕೆ ಟಿ ವಿದವ್ರು ತೋರ್ಸಾತಿಲ್ಲ ಮಾಧ್ಯಮದವರು? ದೊಡ್ಡ ಮಾಧ್ಯಮದವ್ರು ಯಾಕೆ ತೋರ್ಸಾಕತ್ತಿಲ್ಲ? ಜನರು ಈ ಸತಿ ತೀರ್ಮಾನ ಮಾಡ್ಯಾರ್ರಿ ಮಾಧ್ಯಮದವ್ರು. ಮಾಧ್ಯಮದವ್ರು ಸ್ವಲ್ಪ ಕರೆಕ್ಟ್ ದೊಡ್ಡ ಚಾನಲ್ ಹಾಕ್ತೀನಿ, ಸ್ವಲ್ಪ ಇದು ಮಾಡ್ಕೋರಿ. ಎದಕ್ಕಂದ್ರೆ ನೀವು ಯಾವ ವ್ಯಕ್ತಿ ಕೆಲಸ ಮಾಡ್ತಾ ಅಂಥವ್ರ ಬಗ್ಗೆ ನೀವು ಫೋಕಸ್ ಮಾಡಲೇಬೇಕು. ನೀವು ಬರೀ ದೊಡ್ಡ ದೊಡ್ಡ ಮಾಡ್ಕೊಂತ ಹೋಗ್ಬಿಟ್ಟಂದ್ರೆ ಮತ್ತು ಸಣ್ಣ ಸಮ ಸಣ್ಣ ಸಾಮಾನ್ಯ ಒಬ್ಬ ಬ ಬಡ ಮನುಷ್ಯ ಎಮ್ ಎಲ್ ಎ ಯಾವಾಗ ಎಂ ಪಿ ಯಾವಾಗ ಆಗಬೇಕು? ಹಾಗಾಗಿ ಧಾರವಾಡ ಜಿಲ್ಲಾದಲ್ಲಿ ನಾ ಮತ್ತೆಲ್ಲ ಅಧಿಕಾರಿಗಳು ಹಾಕಿ ಇಷ್ಟಪಡ್ತೀನಿ, ಈ ಸರಿ ಚುನಾವಣೆ ಪಾರದರ್ಶಕ ಪಾರದರ್ಶಕದಿಂದ ಆಗಲಿ ಸರ್.